ನಮಸ್ಕಾರ ವೀಕ್ಷಕರೇ, ಸಮಗ್ರ ಕರ್ನಾಟಕ ವಾಹಿನಿಗೆ ಸ್ವಾಗತ. ಖ್ಯಾತ ಕಲಾವಿದರಾದ JUNIOUR RAJKUMAR ಅವರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ಸಮಗ್ರ ಕರ್ನಾಟಕ ವಾಹಿನಿಗೆ ಸ್ವಾಗತ.
ತಮಗೂ ಕೂಡ.
ಬೆರಳೆಣಿಕೆಯಷ್ಟು ಜೂನಿಯರ್ ರಾಜ್ಕುಮಾರಲ್ಲಿ ತಾವು ಒಬ್ಬರು, ಹೇಗನ್ಸುತ್ತೆ?
ಏನು ಕಲಾ ಸೇವೆ ಕಷ್ಟ ಸುಖಗಳಿಂದ ನಡೆದಿರುತ್ತೆ. ಎಲ್ಲರೂ ಜನ ಖುಷಿಯಾಗಿದ್ದರೆ ನಮ್ಮ ಆಟ ಚಂದ, ಜನರು ಖುಷಿಯಾಗಿರಬೇಕು ಅಷ್ಟೇ. ಅದನ್ನು ದೇವರ ಹತ್ರ ಬೇಡ್ತೀವಿ.
ತಮ್ಮನ್ನು JUNIOUR RAJKUMAR ಅಂತ ಮೊದಲು ಯಾರು ನಿಮಗೆ ತಿಳಿಸಿದರು?
ಪುಟ್ಟರಾಜ ಗವಾಯಿಗಳು ಅವರ ಕಂಪ್ನಿಯಲ್ಲೇ ಇದ್ದವನು ನಾನು. ಅವ್ರ ಕಂಪ್ನಿಯಲ್ಲಿ ನಮ್ಮೂರವರೇ, ಅವರ ಸಂಬಂಧಿಕರು ಕೂಡ, ಅವರ ಸೋದರ ಮಾವ ಅವರೆಲ್ಲ ಇದ್ದವರು. ಗಂಡು ಮಕ್ಕಳೇ ಹೆಣ್ಣು ಪಾತ್ರ ಮಾಡ್ತಾಯಿದ್ರು. ನಾನು ಕೆಲಸ ಮಾಡ್ತಾಯಿದ್ದೆ, ಸೇವಾ, ಅವರ ಸೇವಾ ಮಾಡ್ತಾಯಿದ್ದೆ. ಅದನ್ನು ನೋಡ್ತಾ ನೋಡ್ತಾ ಯಲಬಾಳ್ ಸಿದ್ದಯ್ಯನವರು ಅಂತ ಇದ್ದರು, ಅವರು ಕೂಡ ರಂಗ ಕಲಾವಿದರು ಮತ್ತು ಸಿನಿಮಾ ದೊಡ್ಡ ಕಲಾವಿದರು. ಅವರು ನನಗೆ ಹೇಳ್ತಿದ್ದು, ಕೆಲಸ ಮಾಡಿದ್ರು, ರಾಜ್ಕುಮಾರ್ ಥರ ಇದ್ದಾನೆ ನೋಡು ಹುಡುಗ, ರಾಜ್ಕುಮಾರ್ ಥರ ಇದ್ದಾನೆ. ನಾನು ನಾಚ್ಕೋತಾ ಇದ್ದೆ, ಹೋಗ್ರಿ ಅಪ್ಪಾಜಿ, ನಾನೇ ರಾಜ್ಕುಮಾರ್, ಹೋಗ್ರಿ ಅಪ್ಪಾಜಿ ಅಂತಿದ್ದೆ. ಇಲ್ಲ, ಅವರು ಗಮನಿಸ್ತಾನೇ ಇದ್ದರು. ಹಾಗೆ ಗಮನಿಸಿ ಗಮನಿಸಿ ಒಂದಿನ ಅವಕಾಶ ಅವರೇ ಮಾಡಿಕೊಟ್ರು.
ರಾಜ್ಕುಮಾರ್ ಅವರ ಫೋಟೋನ ದೇವ್ರ ಜಗಲ ಮೇಲೆ ಇಟ್ಟಿರಿ, ಅಷ್ಟು ಇಷ್ಟ ಯಾಕೆ ಇಷ್ಟ ಅವರು ನಿಮಗೆ?
ಅನ್ನ ಹಾಕಿದಾರಲ್ಲ ಅದಕ್ಕೆ ಅಣ್ಣ ಅವರು.
ನೀವು ಅವರ ಅಭಿಮಾನಿ?
ಅಭಿಮಾನಿ.
ಅವರ ಫಿಲಮ್ ಇಷ್ಟು ಫಿಲಮ್ ಮಾಡಿದಾರಲ್ಲ, ಯಾವ ಫಿಲಮ್ ನಿಮಗೆ ಇಷ್ಟ?
ಎಲ್ಲವೂ ಇಷ್ಟ.
ಎಲ್ಲ.
ಹೌದೌದು. ಈಗ ಐತಿಹಾಸಿಕ, ಪೌರಾಣಿಕ, ಸಾಮಾಜಿಕ ಎಲ್ಲವೂ ಮತ್ತು ಭಕ್ತಿ ಪ್ರಧಾನ, ಇವೆಲ್ಲ ಪಾತ್ರಗಳು ರಾಜ್ಕುಮಾರ್ ಅವರಲ್ಲಿ ಕಂಡಂಥ ಅಭಿಮಾನಿಗಳಿದ್ದಾರೆ ಸಾಕಷ್ಟು ಜನ. ಅವರೇ ಒಪ್ಕೊಂಡಿದ್ದಾಗ ನಾನೊಬ್ಬ ಅಭಿಮಾನಿಯಾಗಿ ಇನ್ನೂ ಹೆಮ್ಮೆ ನನಗೆ.
ರಾಜ್ಕುಮಾರ್ ಅವರ ನಟನೆ ಬಿಟ್ಟು ಅವರ ಯಾವ ಗುಣಗಳು ತಮಗೆ ಇಷ್ಟ ರೀ?
ಅವರ ಸರಳತೆ, ಅವರ ಸಿನಿಮಾದಲ್ಲಿ ಶ್ರೀಮಂತ ಪಾತ್ರ, ರಾಜರ ಪಾತ್ರ ಎಲ್ಲವನ್ನೂ ಮಾಡಿದರ, ಸಂತ ಎಲ್ಲವೂ ಮಾಡಿದ, ರೈತ, ಅವು ಎಲ್ಲ ಪಾತ್ರಗಳಲ್ಲಿ ಅವರ ಸರಳತೆ ಅವೆಲ್ಲ ನೋಡಿದಾಗ ರಾಜ್ಕುಮಾರ್ ಅವರು ಪ್ರಪಂಚದ ಅಷ್ಟು ದೊಡ್ಡ ನಟ, ಅವರು ಸರಳವಾಗಿ ಹೇಗಿರ್ತಾರೆ ಅನ್ನೋದನ್ನು ನಾನು ಅವರ ಬೆನ್ನತ್ತಿ ಬೆನ್ನತ್ತಿ ನೋಡೋ ಪ್ರಯತ್ನದಲ್ಲಿದ್ದೆ. ತುಂಬ ಕಡೆ ನೋಡಿದೆ. ನಾನಷ್ಟೇ ಅಲ್ಲ, ನನ್ನ ಜೊತೆಗೆ ಹೋದ ಸ್ನೇಹಿತರುಗಳೆಲ್ಲ ನೋಡಿದ್ದಾರೆ. ಅದು ದೂರ ದೂರದಿಂದ, ಹತ್ತಿರ ಹೋಗೋ ಅವಕಾಶ ಬರಲಿಲ್ಲ. ಅದು
ಅವ್ರನ್ನ ಭೇಟಿಯಾಗಿದ್ದು ಏನಾದರೂ ನೆನಪಿದೆಯಾ ನಿಮಗೆ ಮೊದಲಿಗೆ?
ಅದೇ ನಾನು ಅವ್ರನ್ನ ಭೇಟಿ ಆಗಬೇಕು ಅಂತ ಹತ್ತಾರು ಬಾರಿ ಹೋಗಿ ಅಲ್ಲಿ ಇರೋ ಸಿಬ್ಬಂದಿಗಳ ಕಡೆಯಿಂದ ಹೊಡೆಸ್ಕೊಂಡು ಬಂದಿದ್ದೀನಿ, ಆಗಿಲ್ಲ. ಆದರೆ ಅವರೇ ನನ್ನ ನೋಡೋಕ್ಕೆ ಬರೋಂಥ ಸೌಭಾಗ್ಯ ಬಂತು. ಅದು ಮಂಡ್ಯದಲ್ಲಿ ನಾಟಕ ಮುಗಿಸಿ ಮಲಗಿದಾಗ ಅವರು ಗಾಜನೂರ್ಗೆ ಹೋಗ್ತಾಯಿದ್ರು. ಹೋಗುವಾಗ ನನ್ನ ಫೋಟೋ ಹಾಕ್ಬಿಟ್ಟಿದ್ರು ದೊಡ್ಡದು, ರಾಜ್ಕುಮಾರದ ವೇಷದಲ್ಲಿರೋದು.
JUNIOUR RAJKUMAR ಅಂತ
ಯಾರಯ್ಯ ಇವನು, ಎಲ್ಲ ನನ್ನ ಹಾಗೆ. ಅವ್ರ ಡ್ರೈವರ್ ಕೇಳಿದರು, ಅವ್ರ ಪಾಪ ಅವರು ನಿಮ್ಮ JUNIOUR RAJKUMAR ಅವರು, ಹಾಂ ನಿಮ್ಮ ಥರನೇ ಇದ್ದಾರೆ, ನಿಮ್ಮ ಪಾತ್ರ ಎಲ್ಲ ಮಾಡ್ತಾರೆ ಅವರು. ಹೌದಾ, ಎಲ್ಲಿ? ಇಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಥಿಯೇಟ್ರ್ ಇದೆ, ಅಲ್ಲಿ ನೀವು ಹೋಗೋಣ, ನೋಡ್ಕೊಂಡು ಹೋಗೋಣ ರಾಜ್ಕುಮಾರ್ ಅವರು. ಈ ಅಲ್ಲ ಅಪ್ಪಾಜಿ, ಅಲ್ಲಿ ಬಸ್ ಸ್ಟ್ಯಾಂಡ್ ಮೊದಲೇ ಅದು, ಆ ಟೆಂಟು, ನೀವೇನಾರು ಅಲ್ಲಿ ಹೋಗ್ಬಿಟ್ಟು ಜನರಿಗೆ ಗೊತ್ತಾಗ್ಬಿಟ್ರೆ ಅಲ್ಲೊಬ್ಬ ರಾಜ್ಕುಮಾರ್ ಇಲ್ಲೊಬ್ಬ ರಾಜ್ಕುಮಾರ್, ಆಮೇಲೆ ಜನಗಳು ತುಂಬ ತೊಂದರೆ ಆಗುತ್ತೆ ಅಪ್ಪಾಜಿ. ಹೌದಾ, ಏನಯ್ಯ ಇದು ಊರು ಜನ ಎಲ್ಲ ನೋಡ್ತಾರೆ, ನಾನು ನೋಡ್ಬಾರ್ದೇನಪ್ಪ ಅವ್ರನ್ನ ಅಂತ ಅಂದ್ಕೊಂಡು ಹೋಗಿ ವಾಪಸ್ ಬರುವಾಗ ಮಧ್ಯರಾತ್ರಿ 3 ಗಂಟೆ, ಕರೆಂಟ್ ಹೋಗಿತ್ತು, ಸಣ್ಣದಾಗಿ ಮಳೆ ಬರ್ತಾಯಿತ್ತು. ಆವಾಗ ನಾಟಕ ಮುಗಿಸಿ ನಾವು ಮಲಗಿದ್ವಿ. ಇವರು ಆವಾಗ ಥಿಯೇಟ್ರ್ ಹತ್ರ ಬಂದ್ಬಿಟ್ಟಿದ್ರು ಡ್ರೈವರ್ಗೆ ಹೇಳಿ.
ಅವರು ತಮ್ಮನ್ನ ಮೊದಲಿಗೆ ಭೇಟಿ ಆದಾಗ ಏನಂತ ಮಾತಾಡಿದ್ರು ನಿಮ್ಮ ಜೊತೆಗೆ ಸರ್?
ಭೇಟಿ ಆಗಿಲ್ಲ, ಅವ್ರು ನೋಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅವರು ನನ್ನ.
ಒಮ್ಮೆ ನೀವು ಅವ್ರನ್ನ ಒಮ್ಮೆ ಭೇಟಿ ಆಗಿಲ್ಲ,
ಆಮೇಲೆ ಬಂತು, ಆಮೇಲೆ ಅವ್ರ ಮಗನೇ ಶಿವಣ್ಣ ಕರ್ಕೊಂಡು ಹೋಗಿ ಅವರ ಆಸೆಗೊಬ್ಬ ಮೀಸೆಗೊಬ್ಬ ಸಿನಿಮಾ ಆ ಪೂಜೆ ದಿನ ನನ್ನ ಕರೆದು ಅಪ್ಪಾಜಿನ ನೋಡೋ ಹಾಗೆ ಮಾಡಿದರು.
ಅವರು ಮೊದಲು ನಿಮ್ಮನ್ನ ಭೇಟಿ ಮಾಡಿದಾಗ ಏನಂತ ಮಾತಾಡ್ಸಿದ್ರು ಸರ್?
ಎಲ್ಲ ಹೇಳ್ತಾರೆ ನನ್ನ ಥರ ಇದ್ದಾರೆ, ನನ್ನ ಥರ ಇದ್ದಾರೆ ಅಂತ ಹೇಳ್ತಾರೆ. ಯಾಕೆ ನಾನು ಅವ್ರ ಥರ ಇಲ್ವೋ ಅಂತ ಹೇಳಿ ಎಷ್ಟು ದೊಡ್ಡ ಮಾತು ಅದು. ನನಗೆ ನಂಬಕ್ಕಾಗಿ ಏನಪ್ಪ ಅಣ್ಣವರು ನನ್ನ ಥರ ಇದ್ದೀನಿ ನಾನು ಅಂತ ನಾನಂದರೆ ಅವರು ಅದನ್ನು ನನ್ನ ಮೇಲೆ ಹಾಕಿ ಹೇಳಿದರು, ಅವ್ರ ಥರ ನಾನಿಲ್ವೋ ಆಗಿದ್ರೆ. ಎಲ್ಲ ಭಾಳ ದೊಡ್ಡ ಮಾತು, ದೊಡ್ಡ ವ್ಯಕ್ತಿನೇ, ದೊಡ್ಡ ಮಾತೇ ಅವ್ರ ಹತ್ರ
ರಾಜ್ಕುಮಾರ್ ಅವರು ಹಾಗೆ ನೀವು ಮಾತಾಡ್ತೀರ, ಅದನ್ನ ಹೇಗೆ ಕಲ್ತ್ರಿ?
ಮಾತಾಡ್ ಸರಳತೆ. ಈಗ ಕೆಲವರು ಅದನ್ನು ಭಾಳ ಏನು ಮೈ ಬಿಗಿ ಹಿಡಿದು ಹಾಗೆ ಹೀಗೆ ಅಂತ ಏನೋ ಮಾಡೋರು, ನಟನೆ ಥರ ಆಗುತ್ತೆ ಹೊರತು ಅದು ಏನಂತ ನಾಭಿಯಿಂದ ಬರೋದಿಲ್ಲ. ನಾನು ಮಾತಾಡ್ತಾ ಮಾತಾಡ್ತಾನೆ ರಾಜ್ಕುಮಾರ್ ಅಂದ್ಬಿಟ್ರು. ನನಗೆ ಮುಖ ಹೋಲಿಕೆ ಎಲ್ಲ ಇರೋದ್ರಿಂದ ಅದೊಂದು ಸೌಭಾಗ್ಯ, ನಮ್ಮ ತಾಯಿ ನನಗೆ ರಾಜ್ಕುಮಾರ್ ಥರ ಜನ್ಮ ಕೊಟ್ಟಿದ್ದು. ಅದು ಯಾವುದೇ ಮೇಕಪ್ ಇಲ್ಲದೇನೆ, ಯಾಕೆಂದ್ರೆ ಭಾಳ ಜನ ಮೇಕಪ್ ಹಾಕ್ಕೊಂಡಾಗ ಮಾತ್ರ ಹಂಗೆ ಕಾಣ್ತಾನೆ ಅನ್ನೋಂಥದ್ದು. ನಾನು ಯಾವ್ದು ಮೇಕಪ್ ಹಾಕ್ಕೊಂಡಿಲ್ಲ ನೋಡಿ, ಯಾವ ವಿಗ್ ಹಾಕ್ಕೊಂಡಿಲ್ಲ. ಹಾಗಾಗಿ ಮಾತಾಡ್ತಾ ಮಾತಾಡ್ತಾ ಅದನ್ನೇ ಸ್ವಲ್ಪ ಬೇಸವಾಗಿ ತಗೊಂಡಾಗ ರಾಜ್ಕುಮಾರ್ ಹಾಗೆ ಏನು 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 ಸಮಾಚಾರ ಹೇಗಿದೆ, ಈ ಸರಳತೆ ಅಂತ ಬಂದಾಗ ರಾಜ್ಕುಮಾರ್ ಅದನ್ನೇ ಅವರು ತುಂಬ ಜನ ಒಪ್ಕೊಂಡಿರೋದು ನನ್ನ.
ನೀವು ಜೂನಿಯರ್ ರಾಜ್ಕುಮಾರ, ನಿಮ್ಮ ಮಗನೂ ಜೂನಿಯರ್ ಪುನೀತ್ ರಾಜ್ಕುಮಾರ, ನಿಮಗೆ ಏನು ಅನಿಸುತ್ತೆ?
ಸೌಭಾಗ್ಯ ಅದೊಂದು ನನಗೆ ನಂಬಕ್ಕಾಗಿಲ್ಲ. ಅವನು ಮಗುವಾಗಿದ್ದಾಗಲಿಂದಾಗನೇ ಅಪ್ಪು ಅಪ್ಪಾಜಿ ಜೊತೆಗೆ ಪಾತ್ರ ಮಾಡ್ತಾನೆ ಬಂದಿದ್ದಾರೆ. ಮಗುವಾಗಿದ್ದಾಗ ಅವಾಗಲಿಂದ ಮಾಡ್ತಾ ಇದ್ದಾರೆ. ಇವನು ನನ್ನ ಕಂಪನಿಯಲ್ಲಿ ಮಗುವಾಗಿದ್ದಾಗಲಿಂದನೇ ಮಾಡ್ತಾ ಇದ್ದಾನೆ. ಅಪ್ಪು ಥರ ಅವನಿಗೆ ಇಷ್ಟವಾಗಿ ಮಾಡ್ತಾನೆ ಬಂದೆ. ಯಾಕೆಂದ್ರೆ ನಮ್ಮಲ್ಲೆಲ್ಲ ಜೂನಿಯರ್ ಇದ್ದಾರೆ, ಶಿವರಾಜ್ ಕುಮಾರ್, ಉಪೇಂದ್ರ, ರವಿಚಂದ್ರನ್, ಶಂಕರ್ ನಾಗು, ವಿಷ್ಣುವರ್ಧನ್. ಈ ಕನ್ನಡದಲ್ಲಿ ಒಂದು ಹೆಮ್ಮೆಯಿಂದ ಹೇಳೋದೇನೆಂದ್ರೆ ನನ್ನ ಹತ್ರ ಇರೋ ಪಕ್ಕಾ ಜೂನಿಯರ್ ಇದ್ದಾರಲ್ಲ, ಅದು ಒಂದು ನೋಟ ಇದೆ. ಸಿನಿಮಾದವ್ರು ಹಿಂಗೆ ನೋಡ್ತಾರೆ, ಸಿನಿಮಾದವ್ರು ಹಿಂಗೆ. ನಂದೊಂದು ನೋಟ ಇದೆ, ಸುಮ್ಮನೆ ಹಿಂಗೆ ನೋಡಿಬಿಟ್ರೆ ಇವನ್ನ ಜೂನಿಯರ್ ಮಾಡ್ಬೋದು ಅಂತ ಯೋಚನೆ ಮಾಡಿ ರಾಜ್ಯಾದ್ಯಂತ ಸುತ್ತಿದಾಗ ಒಂದಷ್ಟು ನನಗೆ ಸಿಕ್ಕರು.
ಜೂನಿಯರ್ ಕಲಾವಿದರು ಸಿಕ್ತು.
ಅವರಿಗೆ ಹೇಳಿದೆ, ನೋಡಪ್ಪ, ನನ್ನ ಇದರಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀನಿ ನಾನು ನಂದ ಒಂದು ನೋಟದಲ್ಲಿ ನೋಡಿ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡು ನೀವು ಕೂಡ ಅದಕ್ಕೆ ಏನು ಕಲಿಬೇಕಾಗುತ್ತೆ ಅಂತ ಹೇಳಿದೆ. ಕೆಲವರು ಒಪ್ಪಿ, ಆಯಿತು ಅಣ್ಣ ನೀವು ಹೇಳ್ತೀರಿ ಅಂದಮೇಲೆ ನಾನು ಹೇಳೋದಲ್ಲ, ನಿಮ್ಮ ಹತ್ರ ಪ್ರತಿಭೆ ಇದೆ, ಅದನ್ನು ನೀವು ಕಷ್ಟಪಡಬೇಕು ಅಂತ ಹೇಳಿದಾಗ ಒಪ್ಕೊಂಡು ಎಷ್ಟು ಈಗ ಒಂದು ಹತ್ತಾರು ಜೂನಿಯರ್ಗಳು ನಮ್ಮ ಟೀಮ್ನಲ್ಲಿ, ಅದರಲ್ಲಿ ಇವನು
ನೀವು ಏನಾದರೂ ಕನಸು ಕಟ್ಕೊಂಡಿರೋ ಅಷ್ಟು ಜೂನಿಯರ್ಸ್ ಸೇರಿಕೊಂಡು ಏನಾದರೂ ಇದು ಮಾಡೋ
ಎಲ್ಲ ಪೂರ ಟೀಮೇ ಇದೆ, ನಮ್ಮದೇ ಒಂದು ತಂಡ.
ಯಾವುದಾದ್ರೂ ಫಿಲಮ್ ಮಾಡ್ಬೇಕನ್ನೋದು ಏನಾದರೂ ಇದೆ ನಿಮ್ಗೆ?
ಸಿನಿಮಾ ನನಗೆ ಏಕೆಂದರೆ ಅದೊಂದು ದೊಡ್ಡ ಆಸೆ ಪಡ್ತಾರೆ ಕೆಲವರು, ಕೇಳ್ತಾರೆ. ಆದರೆ ಈಗ ಅದನ್ನ ನೋಡೋಣ ಸ್ವಲ್ಪ ಸಂದರ್ಭ. ನಾನು ರಾಜ್ಕುಮಾರ್ ಅವರು ಇರೋವರೆಗೂ ಒಪ್ಕೊಂಡಿರಲಿಲ್ಲ, ಯಾವುದೂ ಸಿನಿಮಾನೂ ಒಪ್ಕೊಂಡಿಲ್ಲ. ಆವಾಗಲೇ ಬಂದಿದೆ ನನಗೆ ಅವಕಾಶ, ಒಪ್ಕೊಂಡಿರಲಿಲ್ಲ. ಈಗ ಭಾಳ ಜನ ಅಪೇಕ್ಷೆ ಪಡ್ತಾ ಇದ್ದಾರೆ, ನೋಡೋಣ ಮುಂದಿನ ದಿನದಲ್ಲಿ ಹೇಗಿರುತ್ತೆ.
ನೀವು ಅಷ್ಟೇ ಅಲ್ಲ, ಇನ್ನೂ ಸ್ವಲ್ಪ ಜನ JUNIOUR RAJKUMAR ಇದ್ದಾರೆ, ಅವ್ರನ್ನ ಭೇಟಿಯಾಗಿದ್ರ?
ನನ್ನ ತಂಡದಲ್ಲೇ ಕರ್ಕೊಂಡು ನೋಡಿದ್ದೀನಿ ಎಲ್ರನ್ನೂ. ಅಂದರೆ ಈ ಜಿ ಕನ್ನಡದವ್ರು ಬಂದು ನಾನೇ ರಾಜ್ಕುಮಾರ್ ಅಂತ ಒಂದು ಸೀರಿಯಲ್ ಮಾಡಿದ್ರು ಅವರು. ಪ್ರತಿ ಶನಿವಾರ ಭಾನುವಾರ ರಾಜ್ಯದಲ್ಲಿರೋ ಎಲ್ಲ ರಾಜ್ಕುಮಾರ್ ಥರ ಇರೋರನ್ನ ಕಳಿಸ್ಕೊಟ್ಟಿದ್ದೆ ನಾನು. ಇಲ್ಲ ನೀವು ಬರಬೇಕು ಸಾರ್, ನೀವು ಬರಬೇಕು ಅಂತ ನನಗೆ ತುಂಬ ಕೇಳ್ಕೊಂಡ್ರು ಅವರು. ನಾನು ತುಂಬ ಜನ, ಒಂದು 50-60 ಜನ ಎಲ್ಲ ಹೋಗಿದ್ರು.
ಎಷ್ಟು ಜನ ಇದ್ದೀರಾ ಸರ್ ನೀವು?
ಪ್ರತಿ
JUNIOUR RAJKUMAR ಥರನೇ ಎಷ್ಟು ಜನ ಇದ್ದೀರಾ?
ಅಲ್ಲ, JUNIOUR RAJKUMAR ಥರ ಅಲ್ಲ, ರಾಜ್ಕುಮಾರ್ ಥರ. JUNIOUR RAJKUMAR, ನಾನು ಒಬ್ಬ ಅವ್ರ ಥರ ಇರೋನು.
ರಾಜ್ಕುಮಾರ್ ಥರ,
JUNIOUR RAJKUMAR ಥರ ಅನ್ಬೇಡ್ರಪ್ಪು,
ರಾಜ್ಕುಮಾರ್ ಥರ ನೀವು ಎಷ್ಟು JUNIOUR RAJKUMAR?
ರಾಜ್ಕುಮಾರ್ ಥರ ಯಾರಿಗೆಲ್ಲ ಆಸೆ ಹೇಳ್ರಿ. ಒಂದೊಂದು ಮನೆಯಲ್ಲಿ ಕೂಡ ನಾನು ಹೇಳಿದ್ದೇನೆ, ಮನೆಗೊಬ್ಬ ರಾಜ್ಕುಮಾರ ಅಂದರೆ ಆ ಮನೆತನನ ಸರಿಯಾಗಿ ನೋಡ್ಕೊಂಡು ಹೋಗಬೇಕು, ಅವನೇ ರಾಜ್ಕುಮಾರ. ಆ ಮನೆತನದಲ್ಲಿ ಅಣ್ಣನಾಗಿರಲಿ, ತಮ್ಮನಾಗಿರಲಿ, ಮಗನಾಗಿರಲಿ, ಅಪ್ಪನಾಗಿರಲಿ, ಚಿಕ್ಕಪ್ಪನಾಗಿರಲಿ, ರಾಜ್ಕುಮಾರರ ಏನು ಅವರ ಸರಳತೆ ಇದೆಯಲ್ಲ, ಮನೆತನಕ್ಕೆ ಒಬ್ಬ ರಾಜ್ಕುಮಾರ್ ಇರಬೇಕು ಅನ್ನೋದು ನಾನು ಹೇಳ್ತಾನೆ ಬಂದಿದ್ದೆ. ಆ ಕೆಲವರೆಲ್ಲ ಅಭಿಮಾನದಿಂದ, ಸರ್ ನಂದು ಮೂಗು ಉದ್ದ ಇದೆ, ತುಂಬ ಜನ ಹೇಳ್ತಾರೆ, ನಾನು ಕಾಣ್ಬೋದಾ, ನಾನು ಮಾಡ್ಬೋದಾ, ಮಾಡಿ. ಯಾರಪ್ಪನ ಮನೆ ಸೊತ್ತು, ರಾಜ್ಕುಮಾರ್ ಹರಿಯೋ ನೀರಿದ್ದ ಹಾಗೆ ಯಾರು ಬೇಕಾದರೂ ಅದನ್ನು, ಯಾಕೆಂದರೆ ಅಭಿಮಾನದಿಂದ ಮಾಡೋರಲ್ವ, ಯಾರಾದರೂ ಮಾಡ್ಬೋದು ಅಂತ. ಅದರಲ್ಲಿ ಒಂದಷ್ಟು ಜನ ಬಂದರು. ಅಲ್ಲಿ ಜೀ ಕನ್ನಡಕ್ಕೆ ಕಳಿಸಿಕೊಟ್ಟಿದ್ದೆ ನಾನು ಆವಾಗಲೇ. ಕೆಲವರು ಪಾಪ ಭಯ ಇದರಿಂದ ಮುಂದೆ ಮಾಡಿದರು. ಕೊನೆಗೆ ನನಗೂ ನೀವು ಬರಲೇಬೇಕು ಅಂತ. ನಾನು ಸ್ಪರ್ಧೆ ಮಾಡೋನಲ್ಲಪ್ಪ, ನಾನೊಬ್ಬ, ಅಷ್ಟು ಜನರಲ್ಲಿ ನಾನೊಬ್ಬ ಅಂತ ಹೇಳಿದ್ದೆ ಅವ್ರಿಗೆ. ಇಲ್ಲ ಇಲ್ಲ, ನೀವು ಅತಿಥಿಗಳಾಗಿ ಆದರೂ ಬರಲೇಬೇಕು ಅಂತ. ಅವಾಗ ಹೋದೆ, ಯಾವ್ದಾದ್ರು ಒಂದು ಮಾಡಿ, ಯಾವ್ದಾದ್ರು ಒಂದು ಎಲ್ಲ ಮಾಡಿಬಿಟ್ಟಿದ್ದಾರೆ. 200 ಅವರು ಅಷ್ಟು ಸಿನಿಮಾಗಳನ್ನು ಮಾಡಿದ್ದಾರೆ ಅವರು. ನಾನೇನಪ್ಪ ಮಾಡಲಿ ಅಂತ, ಏನಾದ್ರು ಒಂದು ಮಾಡಿ ಮಾಡ್ಬೇಕು ನೀವು ಅಂತ. ಯಾವುದು ಉಳಿದಿರೋದು ಯಾವುದು ಅಂತ ನೋಡಿದ್ರೆ ನಾದಮಯ ಅದು ಇತ್ತು, ಗೆಟಪ್ ಹಾಕ್ಕೊಂಡು ಅದನ್ನು ಮಾಡಿದೆ. ಅದನ್ನು ಅಲ್ಲಿಗೆ ಅದು ನಿಲ್ಲಿಸ್ಬಿಟ್ರು. ಇನ್ನು ಯಾವ ರಾಜ್ಕುಮಾರ್ ಹುಡ್ಕಕ್ಕೆ ಹೋಗಲಿಲ್ಲ ಅವರು, ನಿಲ್ಲಿಸ್ಬಿಟ್ರು. ಅದಾದ ಮೇಲೆ ಮತ್ತೆ ಅವರು ಹಲವಾರು ಏನು ಅವರು ಕಾಮಿಡಿ ಕಿಲಾಡಿಗಳು, ಪಾಪ ಪಾಂಡು, ಇನ್ನೊಂದು ಮತ್ತೊಂದು ಎಲ್ಲ ಇದಕ್ಕೂ ಕರ್ಕೊಂಡು ಹೋಗೋರು. ಒಂದೊಂದು ಒಂದೊಂದು ಅದಕ್ಕೆ ರಾಜ್ಕುಮಾರ್ ಬಂದರೆ ಹೇಗಿರ್ಬೋದು ಅಂತ ಏನೋ ಒಂದು ಕತೆ ಮಾಡಿ ಮಾಡಿ ಕರ್ಕೊಂಡು ಹೋದರು. ಅವೆಲ್ಲವೂ ಕೂಡ ಇಷ್ಟ ಆಗಿ ಈ ಪುನೀತ್ ರಾಜ್ಕುಮಾರ್ದು ಮಾತ್ರ ದಾಖಲೆ ಆಗೋಯ್ತು.